ಬಯಸಿದ ವ್ಯಕ್ತಿಗಳು ನಿಮ್ಮ ಕೈವಶ ಆಗಲು ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳಬೇಕು. ನಿಮ್ಮನ್ನು ಬಿಟ್ಟು ಅವರು ಎಲ್ಲಿಗೂ ಹೋಗಬಾರ್ದು, ನೀವು ಹಾಕಿದ ಕೆರೆ ಅವರು ದಾಟಬಾರದು ಅನ್ನುವ ಹಾಗಿದ್ರೆ ಈ ನಿಂಬೆಹಣ್ಣು ಮತ್ತು ಲವಂಗದಿಂದ ಈ ತಂತ್ರ ಮಾಡಿ ಖಂಡಿತವಾಗಿಯೂ ಅವರು ನಿಮ್ಮ ಮಾತುಗಳನ್ನು ಕೇಳುತ್ತಾ ನಿಮ್ಮ ಗುಲಾಮರಾಗಿ ಬಿದ್ದಿರುತ್ತಾರೆ. ಅದು ಯಾವ ತಂತ್ರ, ಹೇಗೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಮಸ್ಯೆಗೆ ಪರಿಹಾರವನ್ನು ಉಚಿತವಾಗಿ ಕಂಡುಕೊಳ್ಳಿ. ಒಬ್ಬ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು, ನಿಮ್ಮ ಬಯಕೆಗೆ ಅನುಗುಣವಾಗಿ ಆ ವ್ಯಕ್ತಿ ನಿಮ್ಮ ಜೊತೆಯಲ್ಲಿರಬೇಕು, ನೀವು ಇಷ್ಟಪಟ್ಟ ಹಾಗೆ ಅವರು ನಿಮ್ಮ ಯಾವುದೇ ಒಂದು ಕೆಲಸಗಳನ್ನು ಮಾಡಿಕೊಡಬೇಕು ಅನ್ನುವುದಾದರೂ ಕೂಡ ಈ ವಶ್ಯಂ ತಂತ್ರವನ್ನು ಒಂದು ಸರಳ ವಿಧಾನದಲ್ಲಿ ಸದ್ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಎಷ್ಟೋ ಜನ ಇದನ್ನು ಮಾಡಿ ತುಂಬ ಅದ್ಭುತವಾದ ಪ್ರಯೋಗದ ಶಕ್ತಿಯ ಶಾಲಿ ಅನುಭವಗಳನ್ನು ಪಡೆದುಕೊಂಡಿದ್ದಾರೆ. ಅದನ್ನು ಹೇಗೆ ಮಾಡಬೇಕು ಅಂತ ಹೇಳ್ತೀನಿ ಕೇಳಿ. ಒಂದು ಅಮಾವಾಸ್ಯೆಯ ದಿವಸ, ನಾಳೆ ಅಮಾವಾಸ್ಯೆ ಇದೆ. ಈ ತಂತ್ರವನ್ನು ಅಮಾವಾಸ್ಯೆ ದಿನ ಮಾಡಿದ್ರೆ ನಿಮಗೆ ಫಲ ಬೇಗ ಸಿಗತ್ತೆ. ಅದರಲ್ಲಿ ಮಾಡುವ ಕೆಲವು ಸರಳ ವಿಧಾನ ಅಂದರೆ, ಒಂದು ದೊಡ್ಡದಾದ ಪೇಪರ್ ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಅದರ ಮೇಲೆ ಒಂದು ಚಕ್ರವನ್ನು ರಚನೆ ಮಾಡಿ, ಕೆಂಪು ಬಣ್ಣದ ಪೆನ್ನಲ್ಲಿ ನಕ್ಷತ್ರವನ್ನು ಬರೆದು ನಕ್ಷತ್ರದ ಪ್ರತಿಯೊಂದು ಮೂಲೆಗೂ ಟಚ್ ಆಗುವ ಹಾಗೆ ಒಂದು ವೃತ್ತಾಕಾರವನ್ನು ಬರೆದುಕೊಳ್ಳಬೇಕು. ಮಧ್ಯಭಾಗದಲ್ಲಿ ಶ್ರೀಮಂತ ಬರೆಯಬೇಕು. ನಕ್ಷತ್ರದ ನಾಲ್ಕು ಭಾಗದಲ್ಲೂ ತ್ರಿಶೂಲದ ಆಕಾರವನ್ನು ರಚನೆ ಮಾಡಿ ಒಂದು ಅಗಲವಾದ ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು 21 ಲವಂಗವನ್ನು ಆ ವ್ಯಕ್ತಿಯ ಹೆಸರನ್ನು ಹೇಳುತ್ತಾ, ಯಾವ ಕೆಲಸ ಆ ವ್ಯಕ್ತಿಯಿಂದ ಆಗಬೇಕು ಅಂತ ಹೇಳುತ್ತಾ ಆ 21 ಲವಂಗವನ್ನು ನಿಂಬೆಹಣ್ಣಿಗೆ ಚುಚ್ಚುತ್ತಾ ಚುಚ್ಚುತ್ತಾ ಬರಬೇಕು. ಆ ನಿಂಬೆಹಣ್ಣನ್ನು ಆ ಪೇಪರ್ ಮಧ್ಯಭಾಗದಲ್ಲಿ ಇಡಬೇಕು. ನಕ್ಷತ್ರದ ಮಧ್ಯಭಾಗದಲ್ಲಿಟ್ಟು ಅದನ್ನು ಮುದುರಿ ಗಂಟು ಹಾಕಿ ಕಟ್ಟಿ ಹಾಕಬೇಕು. ಆ ರಾತ್ರಿ ಪೂರ್ತಿ ತಲೆ ದಿಂಬಿನ ಕೆಳಗಿಟ್ಟುಕೊಂಡು ನಿದ್ರಿಸಬೇಕು. ಮಾರನೇ ದಿನ ಎಲ್ಲ ಲವಂಗಗಳನ್ನು ಸಂಪೂರ್ಣವಾಗಿ ತೆಗೆದು ಆ ಕಾಗದದ ಒಳಗೆ ಲವಂಗವನ್ನು ಇಟ್ಟು ಸುಟ್ಟು ಹಾಕಬೇಕು. ಅದಾದ ಬಳಿಕ ನಿಂಬೆಹಣ್ಣಿನ ರಸವನ್ನು ಒಂದು ಲೋಟದ ನೀರಿಗೆ ಚೆನ್ನಾಗಿ ಹಿಂಡಿಕೊಳ್ಳಬೇಕು. ಆ ವ್ಯಕ್ತಿಗಳು ಓಡಾಡುವ ಜಾಗದಲ್ಲಿ ಆ ರಸದ ನೀರನ್ನು ಎರಚಿ ಬಿಡಬೇಕು. ಒಂದು ವೇಳೆ ಆ ವ್ಯಕ್ತಿ ಆ ರಸದ ನೀರಿನ ಮೇಲೆ ಓಡಾಡಿದರೆ ಆಯಿತು, ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳುತ್ತಾರೆ. ಒಂದು ವೇಳೆ ಈ ತಂತ್ರ ಮಾಡೋದಕ್ಕೆ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅನ್ನೋದಾದರೆ ಮತ್ತು ಮಂತ್ರಿಸಿ ಸಿದ್ಧಿಸಿ ಕೊಡುವ ನಿಂಬೆಹಣ್ಣು ಮನೆಯಲ್ಲಿ ತಂದು ಇಟ್ಟು ಈ ಕೆಲಸ ಮಾಡಿ. ಗುರುಗಳಿಗೆ ಒಂದು ಫೋನ್ ಮಾಡಿ, ಅವರು ನಿಂಬೆಹಣ್ಣಿಗೆ ಮಂತ್ರಿಸುವ ಮಂತ್ರ ಶಕ್ತಿಯನ್ನು ಉಚಿತವಾಗಿ ಉಪದೇಶ ಮಾಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.